ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಸಾಹಸ ಭೀಮ ವಿಜಯ, ಬರೆದವರು ರನ್ನ. ಸಾಹಸ ಭೀಮ ವಿಜಯಂನ ದುರ್ಯೋಧನ ವಿಲಾಪ ಅನ್ನುವ ಪಠ್ಯಭಾಗವನ್ನು ನೋಡೋಣ. ಮೊದಲಿಗೆ ಕೃತಿಕಾರರಾದ ರನ್ನನ ಕುರಿತು ನೋಡೋಣ. ರತ್ನತ್ರಯರಲ್ಲಿ ಮೂರನೆಯ ಶಕ್ತಿ ಕವಿ ರನ್ನ. ಕನ್ನಡ ಸಾಹಿತ್ಯದ ಸುವರ್ಣ ಯುಗವೆಂದೇ ಪರಿಗಣಿಸಿರುವ 10ನೆಯ ಶತಮಾನದಲ್ಲಿ ಬಂದಂತಹ ಮುಖ್ಯ ಕವಿಗಳಲ್ಲಿ ರನ್ನನೂ ಒಬ್ಬ. ಜೈನ ಪುರಾಣ ಕಾವ್ಯ ಮತ್ತು ವೈದಿಕ ಭಾರತ ಇವೆರಡನ್ನು ರಚಿಸಿ ಅತ್ಯಂತ ಸಮರ್ಥವಾಗಿ ನಾಟಕೀಯವಾಗಿ ಕಾವ್ಯ ರಚಿಸಬಲ್ಲ ಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾದವನು ರನ್ನ. ಶಾಸನ ಕವಿಯಾಗಿ, ವ್ಯಾಕರಣಶಾಸ್ತ್ರ ಕೋವಿದನಾಗಿ, ನಿಘಂಟುಕಾರಕನಾಗಿ ಪ್ರಸಿದ್ಧಿಯನ್ನು ಪಡೆದವನು ರನ್ನ. ಇಂತಹ ಪ್ರಮುಖ ಕಾವ್ಯ ರಚನೆಕಾರನ ಕೃತಿಗಳಲ್ಲಿ ಒಂದಾದ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧದ ಒಂದು ಭಾಗವಾದ ದುರ್ಯೋಧನ ವಿಲಾಪವನ್ನು ನಾವೀಗ ನೋಡೋಣ. ರತ್ನತ್ರಯರೆಂದೇ ಪ್ರಸಿದ್ಧರಾದ ಕವಿಗಳಲ್ಲಿ ರನ್ನನೂ ಒಬ್ಬ. ಇವರಿಗೆ ಜಿನ ಸಮಯ ದೀಪಕರೆಂಬ ಮತ್ತೊಂದು ಖ್ಯಾತನಾಮವೂ ಇತ್ತು. ಕಾವ್ಯ ಪರಂಪರೆ ಕನ್ನಡ ನಾಡಿನಲ್ಲಿ ಆರಂಭವಾದ ಸಮಯದಲ್ಲಿಯೇ ಕೃತಿಗಳು ರಚಿಸಿ ಪ್ರಸಿದ್ಧನಾದ ಕವಿ ರನ್ನ. ಕಾಲವನ್ನೇ ದೃಷ್ಟಿಯಲ್ಲಿರಿಸಿಕೊಂಡು ನೋಡಿದರೆ 10ನೆಯ ಶತಮಾನದ ಕೊನೆಯ ದಶಕಗಳು ಮತ್ತು 11ನೆಯ ಶತಮಾನದ ಆರಂಭದಲ್ಲಿ ಮೌಲ್ಯಯುತವಾದ ಕೃತಿಗಳನ್ನು ರಚಿಸಿದ ಕವಿ ರನ್ನ. ರನ್ನನ ಪ್ರಸಿದ್ಧ ಕೃತಿಗಳು ಸಾಹಸ ಭೀಮ ವಿಜಯ ಅಂದರೆ ಗದಾಯುದ್ಧ, ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ, ಅಜಿತ ಪುರಾಣ. ಅದಲ್ಲದೆ ರನ್ನನಿಗೆ ದೊರೆತಂಥ ಬಿರುದುಗಳು ಉಭಯಕವಿ, ಕವಿಕುಂಜರಾಂಕುಶ, ಕವಿ ಜನಚೂಡರತ್ನ, ಕವಿಚಕ್ರವರ್ತಿ, ಕವಿರಾಜಶೇಖರ, ಕವಿತಿಲಕ ಮುಂತಾದ ಬಿರುದುಗಳನ್ನು ಪಡೆದ ಮಹತ್ವದ ಕವಿ ರನ್ನ. ದುರ್ಯೋಧನ ವಿಲಾಪ ಭಾಗದ ಪಠ್ಯ ಮತ್ತು ಗದ್ಯಾನುವಾದ. ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಕೊನೆಯ ಘಟ್ಟವನ್ನು ತಲುಪಿರುತ್ತದೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ಉಳಿದಿರುವ ದುರ್ಯೋಧನನನ್ನು ಬಂದು ನೋಡಿ ಸಂಧಿಯ ಮಾತನಾಡುತ್ತಾರೆ. ದುರ್ಯೋಧನ ಒಪ್ಪದಿದ್ದಾಗ ಭೀಷ್ಮರನ್ನು ಹೋಗಿ ನೋಡಿ ಅವರ ಸಲಹೆಯಂತೆ ನಡೆದುಕೋ ಎಂದು ಹೇಳುತ್ತಾರೆ. ಸಂಜಯನ ಜೊತೆಯಲ್ಲಿ ದುರ್ಯೋಧನ ಯುದ್ಧ ಭೂಮಿಯಲ್ಲಿ ನಡೆದು ಬರುತ್ತಾನೆ. ರಣರಂಗವೆಲ್ಲವೂ ಸತ್ತು ಬಿದ್ದಿರುವ ಆನೆ ಕುದುರೆಗಳು, ಯೋಧರ ಹೆಣಗಳಿಂದ ತುಂಬಿರುತ್ತದೆ. ಮುರಿದ ರಥ, ಆಯುಧ, ರಕ್ತದ ಮಡುವನ್ನು ದಾಟುತ್ತಾ ದುರ್ಯೋಧನ ಮತ್ತು ಸಂಜಯ ಮುಂದುವರಿಯುತ್ತಾರೆ. ದಾರಿಯಲ್ಲಿ ಅನೇಕ ರಣಪಿಶಾಚಿಗಳು ಹಿಂದೆ ದುರ್ಯೋಧನ ಮಾಡಿದ ಸಂಚನ್ನೆಲ್ಲ ನೆನಪಿಸಿ, ಈಗ ನಿನಗೆ ಭಯವಾಗುತ್ತಿದೆಯಲ್ಲವೇ ಎಂದು ಕೇಳುವ ಭಯಾನಕ ವಾತಾವರಣ ಅಲ್ಲಿ ಸೃಷ್ಟಿಯಾಗಿರುತ್ತದೆ. ಭೀಮನ ಹೆಸರನ್ನು ಅಲ್ಲಿದ್ದ ಭೂತವೊಂದು ಹೇಳಿದ ತಕ್ಷಣವೇ ದುರ್ಯೋಧನನ ಮನಸ್ಸು ಕದಡಿಬಿಡುತ್ತದೆ. ಸಂಜಯ ಮತ್ತೆ ಅವನನ್ನು ಶಾಂತಗೊಳಿಸುತ್ತಾನೆ. ತಮ್ಮನ ಸಾವಿನಿಂದ ದುಃಖಿತನಾದ ದುರ್ಯೋಧನ ತಲೆ ತಗ್ಗಿಸಿ ಸಂಜಯನನ್ನು ಗುರು ದ್ರೋಣ, ತಾತ ಭೀಷ್ಮ ಎಲ್ಲಿರುವರು ತೋರಿಸು ಎಂದು ಕೇಳಿದಾಗ ಸಂಜಯ ಅವನಿಗೆ ಮಾರ್ಗವನ್ನು ತೋರಿಸುತ್ತಾ ಮುಂದೆ ಸಾಗುತ್ತಾನೆ.
ಈ ಭಾಗದ ಪಠ್ಯ ವಿಶ್ಲೇಷಣೆ ಹೀಗಿದೆ. ಸಾಹಸ ಭೀಮ ವಿಜಯಂನ ರನ್ನನ ಕೃತಿಗಳಲ್ಲಿ ಅತಿ ಮುಖ್ಯವಾದ ಕೃತಿ. ಲೌಕಿಕ ಕೃತಿಗಳಲ್ಲಿ ಇದೊಂದೇ ದೊರೆತಿರುವಂತಹದ್ದು. ಆಕಾರವನ್ನೇ ಗಮನಿಸಿದರೆ ಇದೊಂದು ಚಿಕ್ಕ ಕಾವ್ಯವಾದರೂ ರನ್ನನಿಗೆ ಕನ್ನಡ ಸಾರಸ್ವತ ಪ್ರಪಂಚದಲ್ಲಿ ಶಾಶ್ವತವಾದ ಸ್ಥಾನವನ್ನು ಕೊಟ್ಟಿರುವ ಕೃತಿ ಇದು. ಈ ಕಥಾವಸ್ತುವಿನಲ್ಲಿ ಕೇಂದ್ರ ಭೀಮ ದುರ್ಯೋಧನರ ಗದಾಯುದ್ಧ. ಪಂಪನ ರೀತಿಯಲ್ಲೇ ತನ್ನ ಆಶ್ರಯದಾತನಾದ ಸತ್ಯಾಶ್ರಯ ಇರಿವ ಬೆಡಂಗನನ್ನು ಭೀಮನೊಡನೆ ಅಭೇದವಾಗಿ ಚಿತ್ರಿಸಿರುವುದು ಈ ಕೃತಿಯ ವಿಶೇಷವಾಗಿದೆ. ಇಲ್ಲಿಯ ಕಥಾನಾಯಕ ಭೀಮ. ಭೀಮನ ಊರುಭಂಗ ಪ್ರತಿಜ್ಞೆ, ಒಟ್ಟು ಕಥಾಹಂದರವನ್ನು ನೋಡಿದಾಗ ರನ್ನನ ಮೇಲೆ ಭಾಸನ ಪ್ರಭಾವ ಸ್ವಲ್ಪ ಮಟ್ಟಿಗೆ ಇರುವುದನ್ನು ಕಾಣುತ್ತದೆ. ದುರ್ಯೋಧನನ ಪಾತ್ರದ ಚಿತ್ರಣ ಬಹಳ ವಿಶೇಷವಾಗಿ ರನ್ನನಲ್ಲಿ ಭಟ್ಟನಾರಾಯಣನ ಪ್ರಭಾವವಿರುವುದನ್ನು ಗುರುತಿಸಲು ಅವಕಾಶ ಮಾಡಿಕೊಟ್ಟಿದೆ. ಇನ್ನು ಪಂಪನ ಪ್ರಭಾವ, ಅದರಲ್ಲೂ 15ನೇ ಆಶ್ವಾಸವನ್ನು ರನ್ನ ಬಹುಮಟ್ಟಿಗೆ ಅನುಕರಿಸಿದ್ದಾನೆ ಎನ್ನಬಹುದು. ಅದೇನೇ ಇದ್ದರೂ ಬೇರೆ ಬೇರೆ ಪ್ರಭಾವಗಳಿಗೆ ಒಳಗಾಗಿದ್ದರೂ ಕೂಡ ರನ್ನನ ಕಾವ್ಯ ಒಂದು ಕಲಾಕೃತಿಯಾಗಿ, ಸ್ವತಂತ್ರ ಕಾವ್ಯವಾಗಿ ಮೂಡಿಬಂದಿದೆ. ರನ್ನ ತನ್ನ ಕಾವ್ಯದಲ್ಲಿ ಭೀಮ, ಅರ್ಜುನ, ಪಾಂಡವರನ್ನಷ್ಟೇ ಪ್ರಶಂಸಿಸಿಲ್ಲ, ದುರ್ಯೋಧನ, ಕರ್ಣರನ್ನು ಅಷ್ಟೇ ಉದಾತ್ತವಾಗಿ ಚಿತ್ರಿಸುತ್ತಾನೆ. ಪ್ರತಿ ನಾಯಕ ದುರ್ಯೋಧನ, ಆತನ ಸ್ನೇಹಿತ ಕರ್ಣ ಇವರ ಪಾತ್ರಗಳನ್ನು ಯಾವುದೇ ಪಕ್ಷಪಾತವಿಲ್ಲದೆ ನಿರೂಪಿಸಿರುವುದು ಕವಿಯ ವಸ್ತುನಿಷ್ಠ ಪ್ರತಿಭೆಗೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಪೂರ್ವಾಗ್ರಹಗಳಿಲ್ಲದೆ ರನ್ನ ಈ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾನೆ. ರನ್ನ ಎಲ್ಲ ಸಂದರ್ಭಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಅಲ್ಲಿ ನಡೆಯುವ ಆಂತರಂಗಿಕ ಹೋರಾಟಗಳ ತಳಮಳಗಳನ್ನು ಅರ್ಥೈಸಿಕೊಂಡು ಅದನ್ನು ಅಷ್ಟೇ ಪ್ರಾಮಾಣಿಕವಾಗಿ ಅಭಿವ್ಯಕ್ತಗೊಳಿಸಿರುವುದರಿಂದಲೇ ರನ್ನನ ಕಾವ್ಯಶಕ್ತಿ ಶ್ರೇಷ್ಠ ಮತ್ತು ವಿಶಿಷ್ಟವೆನಿಸುವುದು. ದುರ್ಯೋಧನನ ವಿಲಾಪದ ಈ ಭಾಗದಲ್ಲಿ ರನ್ನ ಅವನ ವ್ಯಕ್ತಿತ್ವವನ್ನು ಹೃದಯಂಗಮವಾಗಿಯೇ ಚಿತ್ರಿಸಿದ್ದಾನೆ. ಯುದ್ಧ ಭೂಮಿಯಲ್ಲಿ ನಿಂತಿದ್ದ ದುರ್ಯೋಧನನ ಸ್ಥಿತಿಯನ್ನು ನೋಡಿ ಗಾಂಧಾರಿ, ಧೃತರಾಷ್ಟ್ರರು ನೊಂದುಕೊಳ್ಳುತ್ತಾರೆ. ತಾಯಿಯ ಸಹಜ ವಾತ್ಸಲ್ಯದಿಂದ ಗಾಂಧಾರಿ ಸಮರ ವ್ಯಾಪಾರಂ ಮಾಗ್ದುಂ ಮಗನೇ, ನಿಜ ಶಿಖರದತ್ತ ಬಿಜಯಂಗೈ, ಸತ್ತ ಮಗಂದಿರ್ ಸತ್ತರ್ ನಿನೆ ಮಗಳೊಡೆ ಸಾಳ್ವದವರಿಂ ತಂದಪವೇ ಎಂದು ಕೇಳಿದಾಗಲೂ ದುರ್ಯೋಧನ ಅದಕ್ಕೆ ಒಪ್ಪುವುದಿಲ್ಲ. ಭೀಷ್ಮರನ್ನು ನೋಡಲು ಸಂಜಯನೊಡನೆ ಹೋಗುತ್ತಾನೆ. ಅಲ್ಲಿ ಆತ ನೋಡುವ ದೃಶ್ಯಗಳು ಅವನ ಮನಸ್ಸನ್ನೇ ಕಲಕಿಬಿಡುತ್ತದೆ. ತನ್ನ ಮಗನ ಸಾವನ್ನು ಕಂಡು ದುರ್ಯೋಧನ ಕಂಬನಿಗೆರೆಯುತ್ತಾನೆ. ಮೊದಲು ಕಾಣುವುದು ಗುರು ದ್ರೋಣರ ಕಳೇಬರ. ಅವರನ್ನು ನೋಡಿದ ದುರ್ಯೋಧನ ಇದೆನ್ನ ಕರ್ಮ ವಶ ಮೆಂದರೆ ದೆಯಂ ನಿಮಗಿಂತು ಸಾವು ಮೀತೆರದಿನ ಕಾರಣಂ ನೆರೆ ಸಂಭವಿಸಿದುರ್ದೇ ಕುಂಭಸಂಭವ ಎಂದು ದುಃಖಪಡುತ್ತಾನೆ. ಅಲ್ಲಿಯೇ ಇದ್ದ ತನ್ನ ಕಡುಹಗೆಯ ಮಗನಾದ ಅಭಿಮನ್ಯುವನ್ನು ನೋಡಿ ಅವನ ಸಾಹಸವನ್ನು ಮನಸಾರೆ ಹೊಗಳುತ್ತಾನೆ ದುರ್ಯೋಧನ. ಸಿಂಹ ಸಾಹಸ, ಸಾಹಸಧನನೆಂದು ಅಭಿಮನ್ಯುವನ್ನು ಕೊಂಡಾಡುತ್ತಾನೆ. ತನ್ನ ಮಗನ ಸಾವನ್ನು ನೋಡಿ ಪುತ್ರ ವಾತ್ಸಲ್ಯದಿಂದ ಗದ್ಗದಿತನಾಗುತ್ತಾನೆ. ತಂದೆಗೆ ಮಗ ತರ್ಪಣ ಕೊಡಬೇಕು, ಇಲ್ಲಿ ನಾನು ನಿನಗೆ ಮಾಡಬೇಕಾಗಿದೆ, ಹೀಗೆ ನೀನು ಕ್ರಮ ತಪ್ಪಬಹುದೇ ಎಂದು ಪ್ರಶ್ನಿಸುತ್ತಾನೆ. ತಮ್ಮನ ದೇಹವನ್ನು ನೋಡಿದವನ ಪರಿಸ್ಥಿತಿಯಂತೂ ಕನಿಕರ ಹುಟ್ಟುವಂತೆ ರನ್ನ ನಿರೂಪಿಸಿದ್ದಾನೆ.
ತನ್ನ ಬಾಲ್ಯವನ್ನು ನೆನೆದ ದುರ್ಯೋಧನ ನೀ ಬಾಲತ್ವದಿಂದೆಲ್ಲಿಯುಂ ವಿನಯೋಲ್ಲಂಘನ ಮಾದುದಿಲ್ಲ ಮರಣಕ್ಕೇನಿಂದೆ ನೀಂ ಮುಂಚಿದೈ ಎಂದು ಪ್ರಲಾಪಿಸಿ ನಿನ್ನ ನೆತ್ತರನ್ನು ಕುಡಿದವರ ನೆತ್ತರನ್ನು ನಾನು ಹೀರದೆ ಬಿಡುವುದಿಲ್ಲ ಎಂದು ಕೋಪದಿಂದ ಮುನ್ನಡೆಯುತ್ತಾನೆ. ಅಲ್ಲಿ ಆತ ಕಂಡದ್ದು ಕರ್ಣನ ಕಳೇಬರವನ್ನು. ನಮ್ಮಿಬ್ಬರ ಮಕ್ಕಳೂ ಯುದ್ಧದಲ್ಲಿ ಮಡಿದಿದ್ದಾರೆ, ನೀನು ನನ್ನನ್ನು ಸಂತೈಸುವುದಿಲ್ಲವೇ? ಇಂದೇಕೆ ನನ್ನ ಮಾತಿಗೆ ನೀನು ಪ್ರತಿ ಮಾತನಾಡುವುದಿಲ್ಲ? ನಿನಗೆ ಕೋಪವೋ ಬಳಲಿಕೆಯೋ ಹೇಳು ಕರ್ಣ ಎಂದು ಕೇಳುತ್ತಾನೆ. ನೀನಿಲ್ಲದ ರಾಜ್ಯ, ಕೋಶ, ಯುದ್ಧ ಯಾವುದೂ ನನಗೆ ಬೇಡ. ನಿನ್ನ ರೂಪು ನನ್ನ ಎದೆಯಲ್ಲಿದೆ, ನಿನ್ನ ಮಾತು ನನ್ನ ಕಿವಿಯಲ್ಲಿದೆ ಎಂದ ಮೇಲೆ ವಿಯೋಗ ಹೇಗೆ ಅಂಗಾಧಿಪತಿ ಎಂದು ಗೋಳಿಡುವ ದುರ್ಯೋಧನನ ಚಿತ್ರಣ ಎಂಥವರ ಮನಸ್ಸನ್ನು ಕಲಕುವಂತಿದೆ. ಗದಾಯುದ್ಧದ ಜನಪ್ರಿಯತೆಗೂ ದುರ್ಯೋಧನನ ಪಾತ್ರದ ಉನ್ನತಿಗೆಗೂ ಕಾರಣವಾಗುವಂತಹ ಪ್ರಸಂಗವಾಗಿ ದುರ್ಯೋಧನ ವಿಲಾಪ ಅತ್ಯಂತ ಎತ್ತರದ ಸ್ತರದಲ್ಲಿ ನಿಲ್ಲುತ್ತದೆ. ದುರ್ಯೋಧನನ ಸ್ಥಿತಿ, ಆತನಾಡುವ ಮಾತುಗಳು ಕರುಣಾರಸದ ಪ್ರವಾಹವನ್ನೇ ಹರಿಸಿಬಿಡುತ್ತದೆ. ತಾನೊಬ್ಬನೇ ಸಂಜಯನೊಡನೆ ಬರುವ ದುರ್ಯೋಧನನ ಚಿತ್ರಣವೇ ಸಹಾನುಭೂತಿಯನ್ನು ಓದುಗರ ಮನದಲ್ಲಿ ಹುಟ್ಟುಹಾಕಿದರೆ, ಆತ ಇತರರ ಬಗ್ಗೆ ಹೇಳುವ ಮಾತುಗಳು ಅವನನ್ನು ಇನ್ನೂ ಎತ್ತರಕ್ಕೇರಿಸುವ ಚಿತ್ರಣವನ್ನು ಕಣ್ಮುಂದೆ ಹರಡುತ್ತದೆ. ಕೌರವನ ಮಾತು ಆತನ ಏಕಾಂಗಿತನವನ್ನು ಎತ್ತಿ ಹಿಡಿದಿದೆ. ಎಲ್ಲರೂ ಇದ್ದ ದುರ್ಯೋಧನನ ಯಾರೂ ಇಲ್ಲದಂತಾಗಿ ಎಲ್ಲವನ್ನು ಕಳೆದುಕೊಂಡು ನಿರ್ಗತಿಕನಂತೆ ರಣರಂಗದಲ್ಲಿ ಅಲೆದಾಡುವಾಗ ಆತನ ಮಾತುಗಳೇ ಆತನ ಹತಾಶೆಯನ್ನು ವ್ಯಕ್ತಪಡಿಸಿ ಓದುಗರ ಸಹಾನುಭೂತಿಗೂ ಕೇಂದ್ರ ರನ್ನ ವರ್ಣಿಸಿದ್ದಾನೆ. ಹಗೆಯ ಮಗನನ್ನು ಆತ ಪ್ರಶಂಸಿಸುವ ರೀತಿ, ತನ್ನ ಮಗನಿಗೆ ಆತ ಸುರಿಸುವ ಕಣ್ಣೀರು, ದುಶ್ಯಾಸನನ ಸ್ಥಿತಿಗೆ ಆತ ಸುರಿಸುವ ಕಂಬನಿ, ಕರ್ಣನಿಗಾಗಿ ಅವನು ಹಂಬಲಿಸುವ ರೀತಿ ಎಲ್ಲರ ಹೃದಯವನ್ನು ಮಿಡಿಯುವಂತೆ ಮೂಡಿಬಂದಿದೆ. ರನ್ನನ ಹದವರಿತ ಶೈಲಿ, ಭಾಷಾಪ್ರಯೋಗ, ದೇಸಿ ನುಡಿಗಟ್ಟುಗಳು ಅತ್ಯಂತ ಸಮಯೋಚಿತವಾಗಿ ಈ ಪ್ರಸಂಗದಲ್ಲಿ ಮಿಳಿತಗೊಂಡಿದ್ದು ದುರ್ಯೋಧನನ ವಿಲಾಪ ಕಾವ್ಯದ ರಸಗಟ್ಟಿಯ ಅತ್ಯುತ್ಕೃಷ್ಟ ಭಾಗವಾಗಿದೆ. ಈ ಕೃತಿಯ ಒಟ್ಟು ಸಾರಾಂಶ. ದುರ್ಯೋಧನ ಸಂಜಯನೊಡನೆ ರಣರಂಗದಲ್ಲಿ ಬರುತ್ತಿರುತ್ತಾನೆ. ದ್ರೋಣರನ್ನು ಕಂಡು ಅವರ ಆ ಸ್ಥಿತಿಗೆ ಮರುಗಿ ಆತನ ಪಾದಗಳಿಗೆ ನಮಸ್ಕರಿಸುತ್ತಾನೆ. ಅಲ್ಲಿಂದ ಮುಂದೆ ಇದ್ದ ಅಭಿಮನ್ಯುವಿನ ಶವವನ್ನು ನೋಡಿ ಆತನ ಪರಾಕ್ರಮವನ್ನು ಪ್ರಶಂಸಿಸಿ ಅವನಂತಹ ವೀರಮರಣ ನನಗೂ ಲಭಿಸಲಿ ಎಂದು ಪ್ರಾರ್ಥಿಸುತ್ತಾನೆ. ಚಕ್ರವ್ಯೂಹವನ್ನು ಹೊಕ್ಕು ಹೋರಾಡಿದ ಆ ಸಿಂಹ ಸಾಹಸವನ್ನು ಮೆಚ್ಚಿ ಕೈಮುಗಿದು ಮುಂದೆ ಬರುವಾಗ ಸತ್ತು ಬಿದ್ದಿದ್ದ ತನ್ನ ಮಗ ಲಕ್ಷ್ಮಣನನ್ನು ನೋಡಿ ನನಗಿಂತ ಮೊದಲೇ ನೀನೇಕೆ ಹೋದೆ ಎಂದು ಕಂಬನಿಗೆರೆಯುತ್ತಾನೆ. ಮುಂದೆ ದುಶ್ಯಾಸನನ ಕಳೇಬರವನ್ನು ಕಂಡು ದುರ್ಯೋಧನನ ದುಃಖ ಮರುಕಳಿಸಿತು. ಆತನನ್ನು ಕೊಂದು ಬದುಕಿರುವ ಭೀಮನನ್ನು ಕೊಲ್ಲದೆ ನಾನು ಬಿಡುವುದಿಲ್ಲ. ನಿನ್ನ ನೆತ್ತರನ್ನು ಹೀರಿದ ಭೀಮನ ರಕ್ತವನ್ನು ಕುಡಿಯದಿದ್ದರೆ ನಾನು ದುರ್ಯೋಧನನೇ ಅಲ್ಲ ಎಂದನು. ಹೀಗೆ ಪ್ರಲಾಪಿಸಿ ರಣರಂಗದಲ್ಲಿ ಮುಂದೆ ಬಂದ ಮೇಲೆ ದುರ್ಯೋಧನನ ಕಣ್ಣಿಗೆ ಕಂಡು ಬಂದದ್ದು ಪ್ರಿಯಮಿತ್ರ ಕರ್ಣನ ಶವ.
ಅವನನ್ನು ಕುರಿತು ಅನೇಕ ವಿಧವಾಗಿ ಕೌರವ ಹಂಬಲಿಸುತ್ತಾನೆ. ನೀನೇಕೆ ಕೋಪಿಸಿಕೊಂಡಿರುವೆ? ನನ್ನೊಡನೇಕೆ ಮಾತನಾಡುತ್ತಿಲ್ಲ? ನನ್ನನ್ನು ಸಂತೈಸುವುದಿಲ್ಲವೇ ಎಂದು ಕೇಳುತ್ತಾನೆ. ಎಲ್ಲ ತ್ಯಾಗವನ್ನು ನೀನು ಮಾಡಿರುವೆ, ನನ್ನ ಹೃದಯದಲ್ಲಿ ನೀನಿರುವೆ ಎಂದ ಮೇಲೆ ಈ ವಿಯೋಗ ಹೇಗೆ ಸಾಧ್ಯವಾಗುವುದು? ನಿನ್ನನ್ನು ದುಶ್ಯಾಸನನನ್ನು ಕೊಂದ ಪಾಂಡವರು ಇನ್ನೂ ಉಳಿಯಲಾರರು. ನಿಮ್ಮಿಬ್ಬರ ಕಳೇಬರವನ್ನು ಕಂಡು ನನ್ನ ಪ್ರಾಣ ಉಳಿದಿದೆಯಲ್ಲ ಎಂದು ವಿಧ ವಿಧವಾಗಿ ಗೋಳಾಡಿದನು. ಅನಂತರ ಅವರೆಲ್ಲರನ್ನು ಕೊಂದ ಮೇಲೆ ಕೋಪ ಉಕ್ಕಿ ಅವರನ್ನು ಯುದ್ಧದಲ್ಲಿ ಕೊಲ್ಲಲು ನಿರ್ಧರಿಸಿ ಕೌರವ ಮುಂದೆ ಭೀಷ್ಮರನ್ನು ಭೇಟಿಯಾಗಲು ನಡೆಯುತ್ತಾನೆ. ಇದು ರತ್ನತ್ರಯರಲ್ಲಿ ಒಬ್ಬರಾದ ರನ್ನ ಬರೆದ ಸಾಹಸ ಭೀಮ ವಿಜಯಂ ಕೃತಿಯ ದುರ್ಯೋಧನ ವಿಲಾಪ ಪಠ್ಯಭಾಗ. ಇದರ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಈ ವಿವರಣೆ ಅನ್ನೋದನ್ನು ಬರೆದು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.